ಸಂಪೂರ್ಣ ಮಹಾಭಾರತ. ನೈಮಿಷಾರಣ್ಯದಲ್ಲಿ ಸೂತ ಪುರಾಣಿಕರು. ಗೋಮತಿ ನದಿಯ ತೀರದಲ್ಲಿ ಸುಂದರವಾದ ವನ ಪ್ರವೇಶವಿತ್ತು. ಅದರಲ್ಲಿ ಯಾವಾಗಲೂ ಹಸಿರು ಉಕ್ಕಾಗಿರುವ ವನಗಳು, ಹೂಬಿಟ್ಟ ಗಿಡ ಮರಗಳ ಬಳ್ಳಿಗಳು, ಕಾರಾಂಡ, ಹಂಸ, ಗಿಳಿ ಮುಂತಾದ ಪಕ್ಷಿ ಸಮೂಹ, ತಿಳಿಯಾದ ನೀರಿನ ಸರೋವರಗಳು, ಮಾವು, ಹಲಸು, ನೇರಳೆ ಮುಂತಾದ ಹಣ್ಣಿನ ಮರಗಳು ಹೇರಳವಾಗಿದ್ದವು. ಆ ಪ್ರದೇಶ ಸುಂದರವಾದ ವಾತಾವರಣದಲ್ಲಿದ್ದುದರಿಂದಲೇ ಅಲ್ಲಿಯೇ ಅನೇಕ ತಪಸ್ವಿಗಳು ವಾಸವಾಗಿದ್ದರು. ಪ್ರಶಾಂತವಾದ ಪ್ರಕೃತಿಯ ಮಡಿಲಲ್ಲಿ ತಪೋಧರನ ಸಾಧನೆಯು ಸದಾ ನಡೆಯುತ್ತಿತ್ತು. ಈ ಪ್ರದೇಶಕ್ಕೆ ನೈಮಿಷಾರಣ್ಯ ಎಂದು ಹೆಸರಿತ್ತು. ಹಿಂದೆ ಋಷಿಗಳು ಬ್ರಹ್ಮನಲ್ಲಿ ಯೋಗ್ಯ ಭೂಮಿಗಾಗಿ ಕೇಳಿದಾಗ ಅವನು ಒಂದು ಚಕ್ರವನ್ನು ಕೊಟ್ಟು ಭೂಮಿಯಲ್ಲಿ ಯಾವ ಪ್ರದೇಶದಲ್ಲಿ ಈ ಚಕ್ರವು ನಿಲ್ಲುವುದೋ ಅದೇ ಉತ್ತಮ ಭೂಮಿ ಎಂದನು. ಹೀಗೆ ಚಕ್ರವು ನಿಂತ ಪ್ರದೇಶವೇ ನೈಮಿಷಾರಣ್ಯವೆಂದು ಹೆಸರು ಪಡೆಯಿತು. ನೇಮಿ ಎಂದರೆ ಚಕ್ರವೆಂದರ್ಥವಿದೆ. ಹೀಗೆ.